ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತುಂಬ ಸಿಂಪಲಾಗಿ ವಿಭಿನ್ನ ರುಚಿಯಾಗಿ ಮಾಡುವಂಥ ಬೀಟ್ರೋಟ್ ಪಲ್ಯನ ಮಾಡೋದು ಹೇಗೆ ಅಂತ ಒಂದು ಸಲ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ವೀಕ್ಷಕರಿಗೋಸ್ಕರ ನನ್ನ ಫುಡ್ ಪ್ರಾಡಕ್ಟ್ ಏನಿದೆ R S K food product, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಒಂದು ಸಲ ನೋಡಿ. ಅಲ್ಲಿ ಹಾಗಲಕಾಯಿ ಚಟ್ನಿ ಪುಡಿ, ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಹಾಗೆ ಸಿರಿಧಾನ್ಯ ಮಾಲ್ಟ್ ಕೂಡ ಸಿಗುತ್ತೆ. ಹಾಗೆ puliyogare rasam powder, free mix rasam powder, ಹಾಗೆ rasam free mix rasam powder ಕೂಡ ಸಿಗುತ್ತೆ. ವಿಸಿಟ್ ಕೊಟ್ಟು ನೋಡಿ, ನಿಮಗೇನೋ ಬೇಕನ್ಸಿದಲ್ಲಿ ಆರ್ಡ್ರ್ ಮಾಡಬಹುದು. ಈಗ ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು. ಬೀಟ್ರೋಟ್ನ ಸಿಪ್ಪೆ ತೆಗೆದು ತುರಿದು ಇಟ್ಕೊಂಡಿರೋಂಥದ್ದು, ತೊಳೆದು ತುರಿದಿಟ್ಕೊಂಡಿರೋಂಥದ್ದು. ತುರಿದ ಮೇಲೆ ತೊಳಿಬೇಡಿ, ಉಂಡೆ ಸಮೇತನೇ ತೊಳೆದು ನಂತರ ತುರಿದಿಟ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಬಿಸಿಯಾದ ನಂತರ ಕಡಲೆಬೇಳೆ, ಉದ್ದಿನಬೇಳೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆಗೆ ಹಾಕಿದ್ರೆ ಈ ಥರ ನೊರೆ ನೊರೆ ಬರುತ್ತೆ. ಅದು ಸ್ವಲ್ಪ ಫ್ರೈ ಆಗೋವರೆಗೂ ಬಿಡಿ. ಬೇರೆ ಈರುಳ್ಳಿಯಲ್ಲಿ ಹಾಕಿದ್ರೆ ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆಗೋದಿಲ್ಲ, ಹಾಗಾಗಿ ಮೊದಲೇ ಬೇಳೆಗಳು ಹಾಕೋದಿದ್ರೆ ಫ್ರೈ ಮಾಡ್ಕೊಳ್ಳಿ. ನಂತರ ಸಾಸಿವೆ ಜೀರಿಗೆ ಕಾಲು ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಅದು ಸ್ವಲ್ಪ ಚಟಪಟ ಅನ್ನಲಿ. ನಂತರ ಇಲ್ಲಿ ಮೂರು ಹಸಿಮೆಣ್ಸಿನ್ಕಾಯಿ, ಎರಡು ಗೆಡ್ಡೆ ಈರುಳ್ಳಿ ತೊಗೊಂಡು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನೂ ಫ್ರೈ ಮಾಡ್ಕೊಳ್ಳಿ. ನಾವಿಲ್ಲಿ ಬೇರೆ ಮಸಾಲ ಕೂಡ ಹಾಕೋದ್ರಿಂದ ಈರುಳ್ಳಿ ಕ್ವಾಂಟಿಟಿನ ಕಡಿಮೆ ಹಾಕ್ಕೊಂಡಿದ್ದೀನಿ. ನಿಮಗೇನಾದ್ರು ಈರುಳ್ಳಿ ಸಾರಿ ಹಸಿಮೆಣ್ಸಿನ್ಕಾಯಿ ಕ್ವಾಂಟಿಟಿ ಕಡಿಮೆ ಹಾಕ್ಕೊಂಡಿದ್ದೀನಿ. ನಿಮಗೇನಾದ್ರು ಹಸಿಮೆಣ್ಸಿನ್ಕಾಯಿ ಬೇಡವೇ ಬೇಡ ಅಂದರೆ, ಮಕ್ಕಳಿದ್ದಾರೆ ತಿನ್ನೋದಿಲ್ಲ ಅನ್ನೋದಾದರೆ ಬೇಡ. ಅಕಸ್ಮಾತ್ ಹಸಿಮೆಣ್ಸಿನ್ಕಾಯಿ ಟೇಸ್ಟ್ ಇಷ್ಟ ಆಗುತ್ತೆ, ಹಸಿಮೆಣ್ಸಿನ್ಕಾಯಿ ತಿನ್ನೋಕ್ಕೆ ಬೇಡ ಅನ್ನೋದಾದರೆ ಉದ್ದುದ್ದ ಎರಡು ಭಾಗ ಮಾಡಿ ಸೀಳೆ ಹಾಕ್ಕೊಳ್ಳಿ, ಅವಾಗ ತೆಗೆದು ಕೂಡ ಈಸಿ ಆಗುತ್ತೆ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ ನಂತರ ತುರಿದಿಟ್ಟಿರೋಂಥ ಬೀಟ್ರೋಟ್ ಹಾಕ್ಕೊಳ್ತಿದ್ದೀನಿ. ಆಲ್ರೆಡಿ ಬೀಟ್ರೋಟ್ ತಂದು ಒಂದು ಟ್ವೆಂಟಿ ಡೇಸ್ ಮೇಲೆ ಆಗಿದೆ. ಎಲ್ಲೋ ಸೈಡಲ್ಲಿ ಮೂಲೆಯಲ್ಲಿ ಸೇರ್ಕೊಂಡಿತ್ತು, ಫ್ರಿಜ್ನಲ್ಲಿ ಸಿಕ್ಕಿರಲಿಲ್ಲ, ಹಾಗಾಗಿ ಸ್ವಲ್ಪ ಬಾಡೋಗಿದೆ, ಅದನ್ನೇ ತುರಿದಿಟ್ಕೊಂಡಿದ್ದೀನಿ. ಬೀಟ್ರೋಟು ತುರಿಯೋದಕ್ಕೆ ಇಷ್ಟ ಇಲ್ಲ, ಕಷ್ಟ ಆಗುತ್ತೆ ಅನ್ನೋದಾದರೆ ಇದನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದನ್ನು ಕೂಡ ನೀವು ಉಪ್ಪಾಕಿ ಒಂದು ಸ್ವಲ್ಪ ಬೇಯಿಸ್ಕೊಂಡು, ನೀರು ಹಿಂಗಷ್ಟು ಮಾತ್ರ ನೀರು ಹಾಕಿ ಬೇಯಿಸ್ಕೊಂಡು ಕೂಡ ಇದೇ ಥರ ಸೇಮ್ ಪಲ್ಯ ಮಾಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅಥವಾ ಹಬೆನಲ್ಲಿ ಬೇಯಿಸಿ ಒಂದು ವಿಸಲ್ನ ನಂತರ ಕೂಡ ನೀವು ಪಲ್ಯ ಮಾಡಬಹುದು. ನಾನೀಗ ಬೀಟ್ರೋಟ್ನ ಈರುಳ್ಳಿ ಜೊತೆ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಫ್ರೈ ಆಗಲಿ ಅಂತ ಮುಚ್ಚಿಟ್ಟಿದ್ದೆ. ನಂತರ ಉಪ್ಪಿನ ಪುಡಿ ಎಷ್ಟು ಬೇಕೋ ರುಚಿಗೆ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೋಟು ಸಿಹಿ ಇರೋ ಕಾರಣ ಸ್ವಲ್ಪ ಖಾರ ಮುಂದೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನಮಗಿಷ್ಟ ಆ ಥರ. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಕ್ವಿಟ್ ಮಾಡಬಹುದು. ಉಪ್ಪಾಕಿದ ನಂತರ ಮಿಕ್ಸ್ ಮಾಡಿ ಕೂಡ ಮತ್ತೆ ಮುಚ್ಚಿಡೋಣ. ನೀರು ಬಿಡೋ ಅವಶ್ಯಕತೆ ಏನಾದ್ರು ಇದ್ದರೆ ನೀರು ಬಿಡುತ್ತೆ. ತುಂಬ ಬಾಡಿರೋ ಕಾರಣ ನೀರು ಬಿಡೋದಿಲ್ಲ ಅದು. ಅವಾಗವಾಗ ಸ್ವಲ್ಪ ಸ್ವಲ್ಪ ನೀರು ಚುಮ್ಕಿಸ್ಕೊಳ್ಳೋಣ. ಪಲ್ಯ ಯಾವುದೇ ಕಾರಣಕ್ಕೂ ತಳ ಹಿಡಿಬಾರ್ದು. ನಾವು ಡ್ರೈಯಾಗಿ ಮಾಡ್ತಾ ಇರೋ ಕಾರಣ ಸ್ವಲ್ಪ ಕೂಡ ತೇವಾಂಶ ಇಲ್ಲ ಅಂದರೆ ತಳ ಹಿಡಿಯುತ್ತೆ. ಹಾಗಾಗಿ ಮಧ್ಯದಲ್ಲಿ ಒಂದೊಂದು ಸ್ಪೂನಷ್ಟು ನೀರನ್ನ ಚಿಮ್ಕಿಸ್ಕೊಳ್ಳೋ ಅವಶ್ಯಕತೆ ಇದ್ದರೆ ಮಾತ್ರ. ಫ್ರೆಶ್ ಆಗಿರೋ ಬೀಟ್ರೋಟ್ ಆದರೆ ಒಂದು ಸ್ವಲ್ಪ ಕೂಡ ನೀರು ಹಾಕೋದು ಬೇಡ, ಅದೇ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ನೀರು ಹಾಕಿದ್ಮೇಲೆ ಸ್ವಲ್ಪ ಶೈನಿಂಗ್ ಬರ್ತಾಯಿದೆ, ಸ್ವಲ್ಪ ತೇವಾಂಶ ಇದೆ, ಅದಕ್ಕೋಸ್ಕರ ಇದನ್ನು ಕೂಡ ಮುಚ್ಚಿಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಧನ್ಯದ ಪುಡಿ, ಖಾರದ ಪುಡಿ, ಹಳದಿ ಪುಡಿ, ರೋಸ್ಟೆಡ್ ಜೀರಿಗೆ ಪುಡಿ ತೊಗೊಂಡಿದ್ದೀನಿ. ಇಲ್ಲಿ ಗರಂ ಮಸಾಲ ಬಳಸಿಲ್ಲ, ನಾವು ಧನ್ಯದ ಪುಡಿನಲ್ಲೇ ಗರಂ ಮಸಾಲ ಮಿಕ್ಸ್ ಮಾಡಿರ್ತೀವಿ. ಹಾಗಾಗಿ ಸ್ವಲ್ಪ ಹಿಂಗಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಈರುಳ್ಳಿ ಒಗ್ಗರಣೆಗೆ ಹಾಕ್ದಾಗಲೇ ಕೂಡ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ನಾನು ಜಜ್ಜಿಟ್ಟಿದ್ದು ಪಲ್ಯ ಎಲ್ಲ ಆದಮೇಲೆ ನನ್ನ ಕಣ್ಣು ಕಾಣಿಸ್ತು, ಹಾಗಾಗಿ ಅದೊಂದು ಮಿಸ್ ಆಗಿದೆ ಇಲ್ಲಿ. ನೀವು ಈರುಳ್ಳಿ ಶುಂಠಿ ಬೆಳ್ಳುಳ್ಳಿನ ಕುಟ್ಟಿ ಹಾಕ್ಕೊಳ್ಳಿ, ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಪುಡಿಯೆಲ್ಲ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಒಂದೆರಡು ನಿಮಿಷ ಫ್ರೈ ಆಗೋದಕ್ಕೆ ಬಿಡೋಣ. ನಂತರ ನಾವಿಲ್ಲಿ ಹಸಿ ತೆಂಗಿನಕಾಯಿ ತುರಿನೂ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಎರಡನ್ನೂ ಕೊನೆಯಲ್ಲಿ ಹಾಕೋದಕ್ಕಿಂತ ನೀವು ಪಲ್ಯ ಮಾಡುವಾಗಲೇ ಹಾಕ್ಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಬಾಡಿಸ್ಕೊಳ್ಳಿ. ಈ ಚೆನ್ನಾಗಿ ಬಿಸಿಯಾಗಿ ಚೆನ್ನಾಗಿ ಬಾಡಿದ್ರೆ ಈ ಪಲ್ಯನ ನೀವು ಬೆಳಗ್ಗೆ ಮಾಡಿಬಿಟ್ಟು ನೈಟ್ ತನಕ ಇಟ್ಟರು ಕೂಡ ಹಾಳಾಗಲ್ಲ. ನಾವು ಫ್ರೆಶ್ಶಾಗಿ ಮೇಲಿರಲಿ ಚೆನ್ನಾಗಿ ಕಾಣಲಿ ಅಂತೇಳಿ ನಾವು ತೆಂಗಿನಕಾಯಿ ತುರಿಗೆಲ್ಲ ಮೇಲ್ಮೇಲೆ ಹಾಕಿಬಿಟ್ರೆ ಅದು ಈ ವೆದರ್ಗೇನೇ ಹಾಳಾಗ್ಬಿಡುತ್ತೆ. ಹಾಗಾಗಿ ನೀವು ತುಂಬ ಹೊತ್ತು ಇಡೋದಿದ್ದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಫ್ರೆಶ್ಶಾಗಿ ಇವಾಗಲೇ ತಿನ್ಕೊಳ್ತೀವಿ ಒಂದೇ ಟೈಮ್ಗೆ ಏನಾದಾದರೆ ಹಸಿ ತೆಂಗಿನಕಾಯಿ ತುರಿನ ಮೇಲಿಂದನೇ ಹಾಕ್ಕೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಬಾಕ್ಸ್ ಏನಾರು ಕಟ್ತೀವಿ ಮಕ್ಕಳಿಗೆಲ್ಲ, ನಾ ಹೊರಗಡೆ ಹೋಗೋದಕ್ಕೆ ಚಪಾತಿ ಜೊತೆ ಕಟ್ತೀವಿ ಅನ್ನೋದಾದರೆ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಮಲ್ಟಿಗ್ರೇನ್ ಚಪಾತಿ ಹಿಟ್ಟನ್ನು ಮಾಡ್ಕೊಂಡಿದ್ದೆ, ಅದರಲ್ಲಿ ಎಣ್ಣೆ ಹಾಕ್ತೇನೆ ಚಪಾತಿ ಮಾಡಿರೋಂಥದ್ದು. ಅದ್ರ ಜೊತೆಗೆ ಇದು ಏನು ಒಳ್ಳೆ ಕಾಂಬಿನೇಷನ್ ಅಂತೀರಾ, ಸಖತ್ತಾಗಿದೆ. ಹಾಗೆ ಸ್ವಲ್ಪ ಚಿಕನ್ ಸಾಂಬಾರು, ಹಾಗೆ ಸ್ವಲ್ಪ ಸೌತೆಕಾಯಿ ಇಟ್ಕೊಂಡಿದ್ದೀನಿ. ತುಂಬಾ ಒಳ್ಳೆ ಕಾಂಬಿನೇಷನು, ತುಂಬ ರುಚಿಯಾಗಿತ್ತು. ನೀವು ಕೂಡ ಒಂದು ಸಲ ಮಾಡಿ ನೋಡಿ. ಮಸಾಲೆ ಹಾಕೋದಕ್ಕಿಂತ ಮಾಡಿದ್ರೆ ಅದೊಂಥರ ಪಲ್ಯ ಆಗುತ್ತೆ, ಮಸಾಲೆ ಹಾಕಿದ್ಮೇಲೆ ಮಾಡಿದ್ರೆ ಇದೊಂಥರ ರುಚಿ ಬರುತ್ತೆ. ಎರಡನ್ನೂ ಒಂದು ಸಲ ಟ್ರೈ ಮಾಡಿ. ಓಕೆ, ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.